ಎಲ್ಲರನ್ನ ಹೇಳಿ ಹೋದಂತ ವ್ಯಕ್ತಿ ಮುಂದ್ ಕೂತಾರ. ನೀವು ಎಲ್ಲರೂ ಮಾತಾಡ್ರಿ ಮಾತಾಡ್ರಿ ಒಂದ್ ಆಗ್ಲಾರ ಮಾತದ. ಎಲ್ಲರೂ ಹಡ್ಕ್ಯಾಗ ಮಾತಾಡ್ಬೇಕು, ಮಾತಾಡ್ತೇವ್ ಬಿಡ್ರಿ. ಯಾನ್ರ ಸುಳ್ಳ ಸೊಟ್ಟ ಖರೆ. ಇನ್ನು ಅನಿವಾರ್ಯ ಪ್ರಸಂಗ ಅದ, ಮಾತಾಡ್ತೀನಿ. ಏನ್ ಸರಿ ತಪ್ಪು ಹೋದ್ರೆ ಅಂತ ತಪ್ಪು ತಿಳ್ಕೊಬೇಡ್ರಿ. ಈಗ ಹೇಳ್ಯಾರ ಅವ್ರು ಒಂದ್ ಹದಿನೈದು ದಿವ್ಸದ ತೆಳಗೆ ನಮ್ ತುಕಾರಾಮ್ ಮಹಾರಾಜರ ಮಗ ತೀರ್ಕೊಂಡ, ಅದನ್ನಂದೇ ಹೊರಗ್ ಹೊಡ್ಕೋತಿನ ಎಲ್ಲಾರು ಅಲ್ಲೇ ಇದ್ದೇವು ಬಂದಿದ್ದೆವು, ಬಹಳ ಮಂದಿ ಗೊತ್ತದ. ಅದ್ರಾಗ ಇವ ನಮ್ಮ ಅಪ್ಪ ಇಟ್ಟು ಹಿಂಗ ನಮ್ದು ಅದ ಹಂಗ ಮಾತಾಡೋ ಸ್ಥಿತಿ ಇಲ್ಲ ಅಂದ್ರು ಹೇಳ್ತ ಒಂದ್ ಎಡ್ಡೆ ಮಾತು ಪ್ರಯತ್ನ ಮಾಡ್ತಾ. ಒಮ್ಮೆ ಏನಾಗಿತ್ತಂದ್ರ ಅಯೋಧ್ಯದೊಳಗ ಭರತ ನಂದಿ ಗ್ರಾಮದಾಗಿದ್ದ ವಶಿಷ್ಠ ಋಷಿ ರಾಮನ ಪಟ್ಟ ಕಟ್ಟಬೇಕಂತ ವಿಚಾರ ಮಾಡಿರು. ಖರೆ ಕೈ ಕೈ ವಚನಕ್ಕಾಗಿ ಹಠ ಹಿಡಿದ್ರು, ನಿಮ್ಗೆಲ್ಲ ಗೊತ್ತದ. ರಾಮ ವನವಾಸಕ್ಕೆ ಹೋದರು. ಹೋದ ಬಳಕ ಭರತ ಬಂದ. ಬರಕ್ರ ಎಲ್ಲ ಅಯೋಧ್ಯದೊಳಗಿನ ಜನ ವಿಚಾರ ಮಾಡ್ತಾರ, ಬರಾನ ಬರಾನ ಭರತನ ಕೌಶಲ್ಯನ ಮನಿಗ್ ಹೋಗ್ತಾನೋ ಏನ ಕೈ ಕೈ ಮನಿಗ್ ಹೋಗ್ತಾನ. ಆ ಸಮಯದಾಗ ವಸಿಷ್ಠನು ನೆದರಿಟ್ಟು ನಿಂತ, ಇವ ಕೌಶಲ್ಯನ ಮನೆಗ್ ಹೋದಂದ್ರ ರಾಮನ ಮ್ಯಾಗ ಪ್ರೇಮ ಇತ್ತು, ಇಲ್ಲ ತನ್ನ ತಾಯಿ ಮನಿಗ್ ಹೋದಂದ್ರ ಇವಂದು ರಾಮಗ ವನವಾಸಕ್ಕೆ ಕಳಿಸಬೇಕನ್ನಂತ ಮನಸ್ಸಿತ್ತು. ಇಟ್ಟಂದ ರಾಮ ಬಂದು ಕೈ ಕೈ ವಚನಕ್ಕೆ ಹೋಗಿ ಕೇಳ್ತಾನೆ, ಯವ್ವ ಆ ಎಳೆ ಕೇಳ್ತಾಳ ಕೈ ಕೈಗೆ, ನನ್ನ ತವ್ರ ಮನೆಯವ್ರು ಹೆಂಗದಾರೋ ಭರತ ಅಂತ ಕೇಳಿದ್ರು. ಎಲ್ಲಾ ಸುಖಿಯಾಗಿದಾರವ್ವ ಅಂತ ಹೇಳ್ದ. ಹಿಂದಿಗಡೆ ಭರತ ಕೇಳ್ದೆಯವ್ವ, ನಮ್ಮ ಅಪ್ಪ ಹೆಂಗದಾನ, ನನ್ನ ಅಣ್ಣ ಎಲ್ಲಿದಾನ? ಅವಾಗ ಹೇಳ್ತಾಳಕ್ಕಿ, ನಿಮ್ಮ ಅಪ್ಪ ತೀರ್ಕೊಂಡು ಹೋಗ್ಯಾನೋ, ನಿನ್ನ ಅಣ್ಣ ವನವಾಸಕ್ಕೆ ಹೋಗ್ಯಾನ. ಆ ಎಳಗ ಕೈ ಕೈ ಮಾತು ಕೇಳಕಿಸಿಂದ ಪರಮಾತ್ಮಗ ಬೈತಾನ ಭರತ. ಕ್ಯಾರೇ ತೇರಾ ನೀತಿ ಕೈಸರೆ ತೇರಾ ನೀತಿ ತೇರಾ ಪತ್ತರ್ ಜೈಸಾ ಛಾತಿ, उज बगीचे से चमन फूल को छीन लिया, राम को वनवास को भेज दिया. तो ದುಃಖ ಮಾಡ್ತಾನ ಪುಣ್ಯಾತ್ಮರೇ. ಇದು ಹಿಂದಿನ ದೃಷ್ಟಾಂತ ಹೇಳುದದ, ಇದು ಹಿಂದಿನ ದೃಷ್ಟಾಂತ ಹೇಳುದದ. ಭರತ ಬೈದಾನ, ಹಿಂದಿನ ಭರತ ಪರಮಾತ್ಮ ಬೈತಾನ, ನಿನ್ನ ಕಲ್ಲಿನಂತ ಕಳ್ಳದ ಪರಮಾತ್ಮ ಅಪ್ಪಗ ಕೊಂದಿ ಅಣ್ಣಗ ವನವಾಸ ಕಳೋದಿ, ಇಂಥ ನ್ಯಾಯ ನೀ ಯಾಕೆ ಮಾಡ್ದಿ ಹಿಂದ ಭರತ ಬೈದಾನ ಪುಣ್ಯಾತ್ಮರೇ. ಅದು ದೃಷ್ಟಾಂತದ, ಇವತ್ತು ಸಿದ್ಧಾಂತ ಮುಂದ ಕಣ್ಣು ಮುಂದದ. ನಾವು ಎಲ್ಲಾರ ಅಪೇಕ್ಷೆ ಇತ್ತು, ಇದು ತುಂಬದ ಮಾವಿನ ಗಿಡ ಏನೋ ಒಂದು ಹತ್ತು ವರ್ಷರೇ ಕಾಯಿ ತೆಳಗ ಕೂತು ತಿನ್ಬೇಕು ಅಂತ ನಮ್ಮ ಅಂತಕರಣದಾಗಿತ್ತು. ಯಾರಿಗ್ ಕೂಡ ಹೆಂಗಿದ್ರು ಗೌಡ್ರು, ಇದು ನನಗ ಮುಖ್ಯ ಇಲ್ಲ. ನನಗ ಮತ್ತು ಒಬ್ಬ ಮನಸ್ಸಿನ ಮಾರ್ಯನ್ ಕೂಡ ಹಡಕಿಗೆ ಬಂದಕ್ರ ಕರೆದು ಇಲ್ಲಿ ತಟ್ಟದ ಮ್ಯಾಗ ನಾಷ್ಟ ಮಾಡಿಸಿ ಬದಿ ಕರೆದು ಹೇಳುದು, ಮಗನ ನಿನ್ನ ಮಗನಿಗೆ ಸಾಲಿ ಕಲಸು, ಯಾವಾಗ ಆರು ತಾಸು ರಾತ್ರಿಯಾಗ ರೊಕ್ಕ ಹತ್ತು ಲಕ್ಷ ಹತ್ಲಿ ನನಗ ಬಂದ ನನ್ನ ಮನಿಗೆ ಒಯ್ಯತ್ ಹೇಳ್ಯಾನತ್ ನನ್ನ ಗುರುವಿನ ಆಣೆ ಮಾಡಿ ಹೇಳ್ತೀನಿ. ಮತ್ತೆ ಇಲ್ಲಿ ಸುಳ್ಳು ಸೊಟ್ಟ ಹೇಳುದಿಲ್ಲ. ಇಂಥ ಅಪ್ಪ ಹಿಟ್ಟು ದಯಾಳ ಸರಳ ಗುಣದ ಮಂದಿ ಇನ್ನ ಇರಬಹುದು ನಮ್ಮ ಹೊರತಕ್ಕೆ ಇರ್ ನಾವು ಇರುತ್ತಾನ ಹುಟ್ಟ್ಯಾರ ಅನ್ಸೋದಿಲ್ಲ. ಯಾನ್ ಹೇಳಂದ್ರ ಯಾನ್ ಹೇಳುದದ್ರಿ.
ಎಲ್ಲಾರು ಹಾಡಿಕೆ ಮಾಡಿದ್ರ ರಗಡು ಮಂದಿ ಅವ್ರವ್ರ ಗುರುಗಳು ಬುಕ್ಕ ವೈರಿ ಇದು ಮಾಡ್ರ ಅಂತ ಹೇಳೋ ಖರೆ. ಯಾವ ಉತ್ನಾಳ್ ಪರ್ಸು ಕೇಳ್ರಿ, ಅವನಿಗೆ ನನಗೆ ಹಾಡ್ಕಿದ್ರು ಪರ್ಸು ಅವನು ಶಿಸ್ಮಾಗಿದ್ರ ಅವ್ರಿಗೆ ಫೋನ್ ಹಚ್ಚವ, ಏ ಪರ್ಸು ಹನುಮಂತಗೆ ಹಸಿದಿಡಿ ಮಾತಾಡಿ ನೋಡು, ಅವ ತಿಳಿದವನ, ಅವ ಅಂದ್ರ ಅಣಸ್ಕೊಂಡ ಮಾಮಗನ ಅವನಿಗೆ ಯಾವ್ದು ಅನ್ಬೇಡತ್ತೆ ಅಂದಾನ ಹಾಡು ಹಾಕಿ ಕೇಳ್ರಿ ನೀವು ಪರ್ಸು. ಇಂಥವ್ರು ಹೇಳೋರು ಯಾರು ಇಲ್ಲಿಗ ಎಲ್ಲಾ ತಾನು ಚಪ್ಪಡಿಸ್ಕೊಳ್ಳೋರು ಅದಾರ. ಇಂಥ ದಯಾಳ ಗುಣದ ವ್ಯಕ್ತಿನೂ ಹುಟ್ಟುವುದಿಲ್ಲ. ನಾವು ರಗಡ್ ಪ್ರಯತ್ನ ಮಾಡಿದೆವು ಖರೆ, ಪರಮಾತ್ಮ ಅವನ ಇಚ್ಛಾದ ಹೋಗುದು ಬರುದದ ಮರೆತು ಎಷ್ಟಾದಷ್ಟು ಶಕ್ಯವಾಗಿ ಹೋಗುದದ. ಇಷ್ಟೇ ಹೇಳುದದ. ಇದು ಹೊಯ್ಕೆ ನಮ್ ತುಕಾರಾಮ್ ಮಹಾರಾಜರು ಹೇಳಿದ್ರು, ನಾಲ್ಕೇ ತಿಂಗಳ ತೆಳಗ ನಾ ಎಂದ ಭೇಟಿ ಆಗ್ತೇನೋ ಅಂತ ಈ ಭಾಷೆ ಅಂದಾರ ತಾವ್ರು ಹೇಳ್ಯಾರ. ಅದ್ರ ಹಿಂದಿನ ಮಗಲೊಂದು ಮಾತಾಗ್ಯದ. ಹಿಂದಿನ ಮಗಲೊಂದು ಹುಲಿಜಂತಿ ಒಳಗ ತಕರಾರು ಅದಕ್ರೊಮ್ಮೆ ಗೌಡ್ರು ನಿಂತು ಫಳ್ಯಾಗ ಹೇಳ್ಯಾರ, ನಾ ಯಾರ್ದೋ ಮಾತು ಕೇಳಂಗಿಲ್ಲ, ನಾ ಬಹಳ ದಿನ ಹಾಡಂಗಿಲ್ಲ, ಎಡ್ಡೆ ವರ್ಷ ಹಾಡವಿಲ್ಲ ತಾವಾಗ ಹೇಳ್ದ ಮಾತದ ಕೊನಿಗೆ ಅಲ್ಲಿಗೆ ಆಗ್ಯದ. ಪುಣ್ಯಾತ್ಮರೇ, ಬಹಳ ಮಂದಿಗೆ ಗೊತ್ತದ ಇದು ವಿಷಯ. ಅವ್ರು ಏನ್ ಹೇಳ್ಯಾರ ಇಲ್ಲಿ ಹಿಡಿದು ಎಲ್ಲ ಹಾಲು ಮತ್ತವ್ರು ಅಗಳಿ ಕುತ್ತವ್ರು ಸರ್ ಹೇಳಿದ್ರು ಆ ಇವ್ರಿ ಇಬ್ರಿಗೆ, ನಮ್ ತುಕಾರಾಮಣ್ಣವರಿಗೆ ಗುರೂಜಿ ಅವರಿಗೆ, ಇಲ್ಲಿ ಹಿಡಿದು ಯಾವ ರೀತಿಯಿಂದ ಎರಡು ಮಟ್ಟ ಮನೆ ನಮ್ಮಪ್ಪ ಹಿಡ್ಕೊಂಡು ಬಂದಾನ, ದೇವರಲ್ಲಿ ಭೇದ ಮಾಡ್ಲಾರ್ದೆ ಅವಾಗೇನ ಎಲ್ಲರಿಗೂ ಪಾದಿಗೆ ಒಂದಾರ ಮಾಡಿ ಹೇಳ್ತಾ ಅವ್ರ ತಕ್ಕಂತೆ ನಾವು ನೀವು ಹೋಗಂತ ಶಕ್ತಿ ಗೌಡ್ರು ಕೊಡ್ಲಿ ಅಂತ ಹೇಳಿ ಮಾತು ಹೇಳ್ರಿ. ನನ್ನ ಮಾತು ಮುಗಿಸ್ತೀನಿ.